Hi friends, welcome to my YouTube channel. ನಾನಿವತ್ತು ಹುರಿಗಡಲೆ ಪೌಡರ್ ಹೇಗೆ ಮಾಡೋದು, Chatni powder ಹೇಗೆ ಮಾಡೋದು ತಿಳಿಸ್ಕೊಡ್ತೀನಿ. ಇದಕ್ಕೆ ಕೊಬ್ಬರಿ ಎಲ್ಲ ಒಂದು ಅರ್ಧ ಬಟ್ಲು ಕೊಬ್ಬರಿ ಹೆಚ್ಚಿಟ್ಕೊಂಡಿದ್ದೀನಿ. ಇದು ನೋಡಿ, ಇದನ್ನು ಮಿಕ್ಸಿ ಮಾಡಿಟ್ಟಿದ್ದೀನಿ ಒಂದು ಬಟ್ಲು ಹುರಿಗಡಲೆನ. ಆಮೇಲೆ ಇದು ಕೊಬ್ಬರಿ ಹೆಚ್ಚಿದ್ದು ಮಿಕ್ಸಿಗೆ ಹಾಕಬೇಕು. ಈ ಕೊಬ್ಬರಿ ಆಮೇಲೆ ಸ್ವಲ್ಪ ಕರಿಬೇವು ಹಾಕಬೇಕು. ನೋಡಿ, ಎಲ್ಲ ಇಂಗ್ರೀಡಿಯೆಂಟ್ಸು ತೋರಿಸ್ತಾ ಇದ್ದೀನಿ. ಸ್ವಲ್ಪ ಜೀರಿಗೆ ಹಾಕಬೇಕು. ಆಮೇಲೆ ಚಿಲ್ಲಿ ಪೌಡರ್ ಹಾಕಬೇಕು. ಚಿಲ್ಲಿ ಪೌಡರ್ ಒಂದೂವರೆ ಸ್ಪೂನ್ ಹಾಕಬೇಕು. ಇದರಿಂದ
ಎರಡು ಸ್ಪೂನ್ ಹಾಕ್ಲಾ? ಖಾರ ಜಾಸ್ತಿ ಮಾಡಬೇಡ.
ಒಂದೂವರೆ ಸ್ಪೂನ್ ಹಾಕಿ, ನಿಮ್ಗೆ ಜಾಸ್ತಿ ಖಾರ ಬೇಕಂದರೆ ಇನ್ನೂ ಜಾಸ್ತಿ ಹಾಕ್ಕೊಳ್ಳಿ.
ಆಯ್ತಂದ್ರೆ ಹಾಕು.
ಇದನ್ನೆಲ್ಲ ಇವಾಗ ಮಿಕ್ಸಿ ಮಾಡಬೇಕು. ನೋಡಿ, ಮಿಕ್ಸಿ ಮಾಡ್ತಾಯಿದ್ದೀನಿ. ನೋಡಿ, ಇದೆಲ್ಲ ಮಿಕ್ಸಿ ಮಾಡಿದ ಮೇಲೆ ಈಗಾಗುತ್ತೆ. ಇದಕ್ಕೆ ಬೆಳ್ಳುಳ್ಳಿ, ಒಂದು ಬೆಳ್ಳುಳ್ಳಿ ಎಲ್ಲ ಸುಲಿದಿಟ್ಕೊಂಡಿದ್ನಲ್ಲ, ಆ ಬೆಳ್ಳುಳ್ಳಿ ಹಾಕಿದ್ದೀನಿ. ಇದಕ್ಕೆ ಬೆಳ್ಳುಳ್ಳಿ ಹಾಕಿ ಮಿಕ್ಸಿ ಮಾಡಬೇಕೀಗ. ಸ್ವಲ್ಪ ಸಣ್ಣಾಗೋವರೆಗೂ ಮಿಕ್ಸಿ ಮಾಡಬೇಕು. ನೋಡಿ, ಇದು ಸಣ್ಣಗಾಗಿದೆ ಈಗ. ನೋಡಿ, ಹೀಗಾಗಿದೆ. ಇದಕ್ಕೆ ಮಿಕ್ಸಿ ಮಾಡ್ಕೊಂಡಿರ್ತೀವಲ್ಲ ಹುರಿಗಡಲೆ ಹಿಟ್ಟು, ಅದನ್ನು ಇದಕ್ಕೆ ಹಾಕಬೇಕು. ಅದು ಒಂದು ಚಿಕ್ಕ ಕಪ್ಪಲ್ಲಿ ಎರಡು ಕಪ್ ಅಂದ್ಕೊಳ್ಳಿ. ನಾನು ಚಕ್ಲಿಗೆ ಅಂತ ಮಾಡಿದ್ದೆ, ಅದರದ್ದು ನುಚ್ಚೆಲ್ಲ ಹಾಗೆ ಉಳಿದಿತ್ತಲ್ಲ, ಅದನ್ನೇ ಮಿಕ್ಸಿ ಮಾಡಿದ್ದೆ ಹುರಿಗಡಲೆದು. ಅದು ಒಂದೆರಡು ಕಪ್ ಅಂದ್ಕೊಳ್ಳಿ ಚಿಕ್ಕ ಕಪ್ಪಿಂದ. ಅದಕ್ಕೆ ಉಪ್ಪು ಹಾಕ್ಕೋಬೇಕು. ಈಗ ನೋಡಿ, ಉಪ್ಪು ಹಾಕ್ಕೊಂಡು ಇನ್ನೊಂದು ಸಲ ಮಿಕ್ಸಿ ಮಾಡಬೇಕು. ಚೆನ್ನಾಗಿ ಸಣ್ಣಾಗುವರೆಗೂ ಸ್ವಲ್ಪ ಅವಾಗವಾಗ ಸ್ವಲ್ಪ ಸ್ಟಾಪ್ ಮಾಡಿ ಚಮಚೆಯಿಂದ ಸ್ವಲ್ಪ ತಿರುಗಿಸಿ ಮತ್ತೆ ಮಿಕ್ಸಿ ಮಾಡಬೇಕು. ಅಂದರೆ ಚೆನ್ನಾಗಿ ಕಲಿತು ಅದೆಲ್ಲ ಮಿಕ್ಸಾಗಿ ಚೆನ್ನಾಗಾಗುತ್ತೆ ಪೌಡರು. ನೋಡಿ, ಹಾಗೆ ಮಾಡ್ತಾಯಿದ್ದೀನಿ. ನೋಡಿ, ಎಲ್ಲ ರೆಡಿಯಾಗಿದೆ. ಈ ಈ ಬಾಕ್ಸಲ್ಲಿ ಹಾಕ್ತೀನಿ ನಾನು ಮಾಡಿದ ಮೇಲೆ. ನೋಡಿ, ಪೌಡರ್ ನೋಡಿ ಹೇಗಾಗಿದೆ, ತುಂಬ ಟೇಸ್ಟಿಯಾಗಿರುತ್ತೆ. ಇದನ್ನು ದೋಸೆ ಮೇಲೂ ಹಾಕ್ಕೊಂಡು ತಿನ್ಬೋದು, ಅನ್ನಕ್ಕೂ ಹಾಕ್ಕೊಂಡು ತಿನ್ಬೋದು, ಚಪಾತಿ ಮೇಲೆ ಹಾಕ್ಕೊಂಡು ತಿನ್ಬೋದು. ತುಪ್ಪ, ಚಪಾತಿ, ಈ ಹುರಿಗಡಲೆ Chatni powder ಹಾಕ್ಕೊಂಡು ತಿನ್ಬೋದು. ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಮಾಡಿ ನೋಡಿ. Thank you.